ಅಂಬೇಡ್ಕರ್ ತತ್ವ ಹಾಗೂ ಸಿದ್ಧಾಂತಗಳನ್ನು ಪಾಲಿಸಲು ಯುವಕರಿಗೆ ಕರೆ ನೀಡಿದ ವಿಚಾರವಾದಿ ಡಾಕ್ಟರ್ ವಾಸು ಕೆಆರ್. ಪೇಟೆಯಲ್ಲಿ ಅರ್ಥಪೂರ್ಣವಾಗಿ ಅಂಬೇಡ್ಕರ್ ಜಯಂತಿ ಆಚರಣೆ. ಬೆಳ್ಳಿ ಸಾರೋಟಿನಲ್ಲಿ ಅಂಬೇಡ್ಕರ್ ಭಾವಚಿತ್ರದ ಮೆರವಣಿಗೆ. ಎಲ್ಲ ರಾಜಕೀಯ ಪಕ್ಷಗಳು ಅಂಬೇಡ್ಕರ್ ರಾಜಕೀಯ ಮೌಲ್ಯಗಳ ಅಧ ಪತನ ಮಾಡುತ್ತಿರುವ ಇಂದಿನ ದಿನಮಾನದಲ್ಲಿ ವಿಶ್ವ ವಿಜ್ಞಾನಿ ಅಂಬೇಡ್ಕರ್ ಅವರ ಆಶಯದಂತೆ ಸಮಾಜದಲ್ಲಿ ಮೈತ್ರಿ ಭಾವ ಮೂಡಿಸಲು ಪ್ರತಿಯೊಬ್ಬರೂ ಅರಿವಿನಿಂದ ಜವಾಬ್ದಾರಿ ಮಾಡಿ ಸಂಘಟಿತರಾಗಬೇಕು ಎಂದು ವಿಚಾರವಾದಿ ಹಾಗೂ ಚಿಂತಕರಾದ ಡಾಕ್ಟರ್ ಎಚ್.ವಿ. ವಾಸು ಕರೆ ನೀಡಿದರು. ಅವರು ಕೆಆರ್ಪೇಟೆ ಪಟ್ಟಣದ ಕೆಪಿಎಸ್ ಸ್ಕೂಲ್ ಆವರಣದಲ್ಲಿ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪುರಸಭೆಯ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಿ ಮಾತನಾಡಿದರು. ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷಗಳು ಕಳೆಯುತ್ತಿದ್ದರೂ ಸಂವಿಧಾನದ ಆಶಯಗಳ ಫಲವು ಇಂದಿಗೂ ಈಡೇರಲಿಲ್ಲ. ಬಡವರು, ಶೋಷಿತರು ಹಾಗೂ ತುಳಿತಕ್ಕೊಳಗಾದ ಜನರಿಗೆ ಸಾಮಾಜಿಕ ನ್ಯಾಯವೆನ್ನುವುದು ಎಂದಿಗೂ ಕನಸಿನ ಗಂಟಾಗಿಯೇ ಉಳಿದಿದೆ. ಬಡವರು ಹಾಗೂ ಶ್ರೀಮಂತರ ನಡುವಿನ ಅಂತರವು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ಅಂಬೇಡ್ಕರ್ ಅವರ ಫೋಟೋವನ್ನು ಪೂಜೆ ಮಾಡಿ ಅವರ ಹೋರಾಟದ ಕಿಚ್ಚಿನ ಬೆಂಕಿ ಹಾಗೂ ಬೆಳಕಿನ ಶಕ್ತಿಯನ್ನು ನಮ್ಮ ಎದೆಯೊಳಗೆ ಬಚ್ಚಿಟ್ಟುಕೊಂಡಿರುವ ನಾವು ಅಂಬೇಡ್ಕರ್ ಅವರ ತತ್ವಾದರ್ಶಗಳ ಈಡೇರಿಕೆಗೆ ಮಾತ್ರ ದೃಢವಾದ ಮನಸ್ಸು ಮಾಡುತ್ತಿಲ್ಲ. ತಮ್ಮ ಜೀವನದುದ್ದಕ್ಕೂ ಕಷ್ಟಗಳ ಸುರಿಮಳೆಯನ್ನೇ ಅನುಭವಿಸಿ ನೋವು ನುಂಗಿದರು. ನನ್ನ ಜೀವನ ನೋವಿಗೆ ಸಿಕ್ಕಿಕೊಳ್ಳದೆ ಸ್ವಾಭಿಮಾನದಿಂದ ನೆಮ್ಮದಿಯಾಗಿ ಜೀವನ ನಡೆಸಬೇಕು ಎಂದು ನಮ್ಮ ವ್ಯಕ್ತಿತ್ವದ ಘನತೆಯನ್ನು ಎತ್ತಿ ಹಿಡಿಯಲು ಬೇಕಾದ ಸಂವಿಧಾನವನ್ನು ನಮಗೆ ಕೊಡುಗೆಯಾಗಿ ನೀಡಿದ್ದಾರೆ. ಅನ್ನದಾತನಾದ ರೈತ, ಕೃಷಿ ಕೂಲಿ ಕಾರ್ಮಿಕ ಸೇರಿದಂತೆ ದುಡಿಯುವ ವರ್ಗಗಳ ಜನರು ಶಿಕ್ಷಣದ ಜ್ಞಾನದ ಬೆಳಕಿನ ಶಕ್ತಿಯ ಮೂಲಕ ಎಲ್ಲರಂತೆ ಸಮಾನವಾಗಿ ಜೀವನ ನಡೆಸಬೇಕು ಎನ್ನುವುದು ಇಂದಿಗೂ ಈಡೇರಿಲ್ಲ ಎನ್ನುವುದೇ ವಿಷಾದದ ಸಂಗತಿಯಾಗಿದೆ. ದೇಶದಲ್ಲಿ ಅಸ್ಪೃಶ್ಯತೆ ಇಂದಿಗೂ ಜೀವಂತವಾಗಿದೆ. ಭಾರತದ ರಾಷ್ಟ್ರವಾದ ಗಟ್ಟಿಗೊಳ್ಳಬೇಕು. ಮೈತ್ರಿ ಭಾವದಿಂದ ಸಮಾಜದ ಅನಿಷ್ಟ ಪದ್ಧತಿಗಳ ನಿರ್ಮೂಲನೆ ಸಂಘಟಿತ ಹೋರಾಟ ನಡೆಸಬೇಕು ಎಂದು ಕಿವಿಮಾತು ಹೇಳಿದ ಡಾಕ್ಟರ್ ವಾಸು, ಅಂಬೇಡ್ಕರ್ ಅವರು ಕೊಡುಗೆಯಾಗಿ ನಮಗೆ ನೀಡಿರುವ ಸಂವಿಧಾನದ ಫಲವನ್ನು ಸದ್ಬಳಕೆ ಮಾಡಿಕೊಂಡು ಅರಿವು ಮತ್ತು ಹಕ್ಕು ನೀಡಿದ ಧೀಮಂತ ಅಂಬೇಡ್ಕರ್ ಅವರ ಜೀವನದ ಆದರ್ಶಗಳನ್ನು ನನಸು ಮಾಡಲು ಒಂದಾಗಿ ಹೆಜ್ಜೆ ಹಾಕೋಣ ಎಂದು ಮನವಿ ಮಾಡಿದರು. ಶಾಸಕ ಮಂಜು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರು ಹಾಗೂ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು. ಶೋಷಿತರ ಜೀವನದ ಆಶಾ ಜ್ಯೋತಿಯಾಗಿರುವ ಅಂಬೇಡ್ಕರ್ ಒಬ್ಬ ಸೂರ್ಯನಂತೆ ಬೆಳಕು ನೀಡಿ ಸ್ವಾಭಿಮಾನದ ಶಕ್ತಿ ತುಂಬಿದ್ದಾರೆ. ಅಂಬೇಡ್ಕರ್ ಅವರ ಆಶಯದಂತೆ ದಲಿತರು ಹಾಗೂ ತುಳಿತಕ್ಕೊಳಗಾದ ಜನರು ಸಮಾಜದ ಮುಖ್ಯವಾಹಿನಿಗೆ ಬಂದು ಸಾಧನೆ ಮಾಡಬೇಕು ಎಂದು ಕರೆ ನೀಡಿದರು. ಕೆಆರ್ಪೇಟೆ ಪಟ್ಟಣದ ಮುಖ್ಯವಾದ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿಯ ಸ್ಥಾಪನೆಗೆ ಕ್ರಮ ವಹಿಸುವುದಾಗಿ ತಿಳಿಸಿದರು.
ತಹಶೀಲ್ದಾರ್ ಡಾಕ್ಟರ್ ಅಶೋಕ್, ಕಾಂಗ್ರೆಸ್ ನಾಯಕ ಬಿಎಲ್ ದೇವರಾಜು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಡಾಕ್ಟರ್ ಕೃಷ್ಣಮೂರ್ತಿ, ರಾಮದಾಸು, ಪುರಸಭೆ ಅಧ್ಯಕ್ಷೆ ಪಂಕಜ, ಉಪಾಧ್ಯಕ್ಷೆ ಸೌಭಾಗ್ಯ, ಚೀಫ್ ಆಫೀಸರ್ ನಟರಾಜ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುಷ್ಮಾ, ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ಸುಮಾರಾಣಿ, ಆನಂದೇಗೌಡ, ದಲಿತ ಮುಖಂಡರಾದ ಡಿ ಪ್ರೇಮ್ಕುಮಾರ್, ಬಸ್ತಿ ರಂಗಪ್ಪ, ಮಂಬಳ್ಳಿ ಜಯರಾಮ್, ಕಿಕ್ಕೇರಿ ರಾಜಣ್ಣ, ಸೋಮಸುಂದರ್, ರಾಜಯ್ಯ, ಸಿಬಿ ಸುನೀಲ್ ಕುಮಾರ್, ಉಚ್ಚನಹಳ್ಳಿ ನಟರಾಜ್, ನಿಂಗಯ್ಯ, ಜೈನಹಳ್ಳಿ ಹರೀಶ್, ಗಿರೀಶ್, ಕಲ್ಪನಾ ದೇವರಾಜ್, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ದಿವಾಕರ್, ಜಗದೀಶ್ ಸೇರಿದಂತೆ ಸಾವಿರಾರು ಜನರು ಮೆರವಣಿಗೆ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ತಮಟೆಯ ಸದ್ದಿಗೆ ಡ್ಯಾನ್ಸ್ ಮಾಡಿದ ಶಾಸಕ ಎಚ್.ಡಿ. ಮಂಜು ಹಾಗೂ ಆರ್ಟಿಒ ಮಲ್ಲಿಕಾರ್ಜುನ ಯುವ ಜನರೊಂದಿಗೆ ಹೆಜ್ಜೆಗೆ ಹೆಜ್ಜೆ ಹಾಕಿ ಡ್ಯಾನ್ಸ್ ಮಾಡಿ ಶಿಳ್ಳೆ ಹಾಗೂ ಚಪ್ಪಾಳೆ ಗಿಟ್ಟಿಸಿಕೊಂಡರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಪೂರ್ವಭಾವಿ ಸಭೆಯಲ್ಲಿ ಏನು ನಿಗದಿ ಆಯಿತು, 11 ಗಂಟೆಗೆ BB ಸರ್ಕಲ್ನಿಂದ ಮೆರವಣಿಗೆ ಬರೋದು ತೀರ್ಮಾನ ಆಯಿತು. ಒಂದು ಅರ್ಧ ಗಂಟೆ ತಡವಾಗಿ ನಮ್ಮ ಸೋಮಣ್ಣ ಅವರೆಲ್ಲ ಒಂದು ಅರ್ಧ ಗಂಟೆ ಇನ್ನು ಎಲ್ಲ ಕ್ರೌಡಿಂಗ್ ಜನಗಳೆಲ್ಲರೂ ಬಂದಿಲ್ಲ, ಮೆರವಣಿಗೆ ವ್ಯವಸ್ಥಿತವಾಗಿ ಮಾಡೋಣ, ಸ್ವಲ್ಪ ತಡವಾಗಿ ಬನ್ನಿ ಅಂತ ಹೇಳ್ತು. ಒಂದು ಅರ್ಧ ಗಂಟೆಗೆ ತಡವಾಗಿ 11:30ಗೆ ಮೆರವಣಿಗೆ ಶುರುವಾಗಿ ಸುಮಾರು 1.5 ಗಂಟೆಗಳ ಕಾಲ 600 ಮೀಟರ್ ಮೆರವಣಿಗೆ ಮುಖಾಂತರ ಬಂದು ಇವತ್ತು ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸಹ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬರೋದಕ್ಕಿಂತ ಪೂರ್ವಭಾವಿಯಾಗಿ ಗುರುರಾಜ್ ತಂಡವರಿಂದ ತಮ್ಮೆಲ್ಲರೂ ಸಹ ವಿಶೇಷವಾಗಿ ಅಂಬೇಡ್ಕರ್ರ ಒಂದು ಚರಿತ್ರೆ ಮತ್ತು ಅವರ ಸಾಧನೆ ಬಗ್ಗೆ ಹಾಡುಗಳ ಮುಖಾಂತರ ತಮಗೆಲ್ಲರ ಮನವರಿಕೆ ಮಾಡ್ಕೊಂತ ಕೆಲಸ ಮಾಡ್ತಾ ಇದ್ರು. ಹಾಗೇನೆ BE ಅವರು ಸಂವಿಧಾನದ ಪೀಠಿಕೆಯನ್ನು ಅದ್ರ ಮುಖಾಂತರ ಅಂಬೇಡ್ಕರ್ರ ಒಂದು ಪೀಠಿಕೆಯನ್ನು ರಚಿಸಿದಂಥ ಒಂದು ಪೀಠಿಕೆಯನ್ನು ಸಹ ತಮ್ಮ ಮುಂದೆ ಮಂಡಿಸಿದ್ರು. ದಿವಾಕರ್ ಅವರು ಸ್ವಾಗತವನ್ನು ಮಾಡಿದ್ದಾರೆ. ಹಾಗೇನೆ ಅರಿವೇ ಅಂಬೇಡ್ಕರ್ ಪುಸ್ತಕವನ್ನ ಬಸ್ತಿ ರಂಗಪ್ಪ ಅವರು ಸಹ ಬಿಡುಗಡೆ ಮಾಡಿದ್ದಾರೆ. ಬಂಧುಗಳ, ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಂಬೇಡ್ಕರ್ ಬಾಲ್ಯ ಜೀವನದ ಬಗ್ಗೆ ಬಂದಂತ ಎಲ್ಲ ರಿಸೋರ್ಸ್ ಪರ್ಸನ್ ಹಿಂದೆ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಅವ್ರು ಬೆಳೆದು ಬಂದ ದಾರಿ, ಅವರ ಬಾಲ್ಯ ಜೀವನ, ಅವ್ರ ಹೋರಾಟದ ಬಗ್ಗೆ ಸಂಪೂರ್ಣ ಮನವರಿಕೆಯನ್ನ ಮಾಡಿಕೊಡ್ತಾ ಇದ್ರು. ಆದ್ರೆ ಇವತ್ತು ಹಿಂದಿನ ದಿನಗಳಲ್ಲಿ ಬಂದಂತ ವಾಸೂರವರು ಸಂಪೂರ್ಣವಾಗಿ ಅವರು ಚುನಾವಣೆಯಲ್ಲಿ ಸೋತ ನಂತರ ಅವ್ರು ಕೂತ್ಕೊಳ್ಳಿಲ್ಲ. ಅವರ ಚಿಂತನೆ, ಅವರ ಜ್ಞಾನವನ್ನ ಸ್ವತಂತ್ರ ಸೋತೆ ಹೊರಗಡೆ ಇದ್ದೀನಿ ಅನ್ನೋ ಒಂದು ನನ್ಗೆ ಯಾಕೆ ಜವಾಬ್ದಾರಿ ಅನ್ನೋದು ಇರಲಿಲ್ಲ. ಅವ್ರ ನಿಜವಾದ ಜವಾಬ್ದಾರಿ, ಅವ್ರ ಹೋರಾಟನ ಸೋತಾದ್ಮೇಲೂ ಸಹ ಬರವಣಿಗೆ ಮುಖಾಂತರ, ಪುಸ್ತಕದ ಮುಖಾಂತರ ಸಂಪೂರ್ಣವಾಗಿ ಒಂದು ಮನದಟ್ಟು ಮಾಡುವ ದೃಷ್ಟಿಯಿಂದ ಸಂಸತ್ಗೆ ತಲುಪಿಸುವಂತ ಒಂದು ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಒಂದು ಪೂರ್ವ ಸಿದ್ಧತೆ ಮಾಡಿಕೊಂಡಿದ್ರು. ತದನಂತರ ಬೇರೆ ಒಂದು ಅವಕಾಶ ಸಿಕ್ತು. ಅಲ್ಲೂ ಸಹ ಅವರಿಗೆ ಸಂಸತ್ತಿನಲ್ಲಿ ಸಂಪೂರ್ಣವಾಗಿ ಪ್ರತಿನಿಧಿಯಾಗಿ ಪ್ರತಿನಿಧಿಸಕ್ಕಾಗಲಿಲ್ಲ. ಹಾಗಾಗಿ ಅವರ ಸಂಪೂರ್ಣ ಹೋರಾಟದ ಜೀವನ ವಿಚಾರವನ್ನ ತಮ್ಮ ಮುಂದೆ ಸಂಪೂರ್ಣವಾಗಿ ಮನದಟ್ಟು ಮಾಡಿಕೊಂಡಿದ್ದಾರೆ. ಹಾಗೇನೆ ಸಂವಿಧಾನ ರಚನೆಯಲ್ಲಿ ಎಷ್ಟು ಪಾತ್ರವನ್ನು ವಹಿಸಿದ್ರು, ಅದರಲ್ಲೂ ವಿಶೇಷವಾಗಿ ಕಡ್ಡಾಯ ಶಿಕ್ಷಣಕ್ಕೆ ಅವರ ಹೋರಾಟ, ಅವರ ಒಂದು ಬರವಣಿಗೆ ಇರೋ ಮಾತನ್ನು ಸಹ ಸಂಪೂರ್ಣವಾಗಿ ತಮ್ಮ ಮುಂದೆ ಹೇಳಿದ್ದಾರೆ. ಇದೆಲ್ಲ ತಮಗೆ ಗೊತ್ತಿರುವಂತ ನೇರವಾಗಿ ಪರಿಚಯ ಮಾಡಿಕೊಂಡಿಲ್ಲ, ಅವರ ವೈಯಕ್ತಿಕವಾಗಿ ಅವರ ವಿಚಾರದ ಬಗ್ಗೆ ನಮಗೆ ಸಂಪೂರ್ಣ ಅರಿವಿತ್ತು. ವಾಸು ಅವರು ಯಾರು ಅಂದ್ಕೊಂಡಿದ್ದ ಒಂದ್ಸರಿ ಅವರೇ ಹೇಳಿದ್ರು, ತಮ್ಮ ಆಫೀಸ್ಗೂ ಸಹ ತಾವು ಬಂದಿದ್ರಿ, ಮರ್ತಿದ್ರಿ ಏನೋ ಮಾತನ್ನು ಹೇಳಿದ್ರು. ನಾನು ಮರ್ತಿದ್ದೆ, ದಯವಿಟ್ಟು ಕ್ಷಮೆ ಇರಲಿ ಸರ್. ಹಾಗೇನೆ ಕೃಷ್ಣಮೂರ್ತಿ ಸರ್ ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರು, ವೃತ್ತಿಯಲ್ಲಿ ವೈದ್ಯಕೀಯರು, ಒಂದು ಸನ್ಮಾನಕ್ಕೆ ಭಾಜನರು ಸಹ ಆಗಿದ್ದಾರೆ. ಹಾಗೇನೆ ತಮ್ಮ ಕುರಿತು ಮಾತಾಡಿದಂಥ ಪುರಸಭೆಯ ಮೂರು ಬಾರಿ ಪ್ರತಿನಿಧಿಸಿದಂಥ ಪ್ರೇಮ್ ಕುಮಾರ್ ಅವರಿದ್ದಾರೆ. ನಮ್ಮ ತಾಲೂಕಿನ ಹೆಮ್ಮೆಯ ಅಧಿಕಾರಿಣಿ, ಮುಖ್ಯಮಂತ್ರಿ ಪದಕಕ್ಕೆ ಭಾಜನರು ಆಗಿರುವಂಥ ನಾನು ನೇರವಾಗಿ ಅವರನ್ನ ಭೇಟಿ ಮಾಡಿ ಅವರಿಗೆ ಸನ್ಮಾನ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ಒಂದು ಅವಕಾಶ ಸಿಕ್ತು, ವೇದಿಕೆ ಮುಖಾಂತರ ಅವ್ರಿಗೆ ಒಂದು ಸನ್ಮಾನ ಮಾಡಿದ್ವಿ. ಸುಮಾರಾಣಿ ಮೇಡಮ್ ಇದ್ದಾರೆ. ಹಾಗೆಯೇ ಇನ್ನೋರ್ವ ವೃತ್ತ ನಿರೀಕ್ಷಕರು ಆನಂದೇಗೌಡರು, ಸ್ನೇಹಿತ ಪುರಸಭೆ ಸದಸ್ಯ ಪ್ರೇಮ್ ಕುಮಾರ್ ಅವರು,
ಗಿರೀಶ್ ಗಿರೀಶ್.
ಗಿರೀಶ್ ಅವರು, ಕಲ್ಪನಾ ಮೇಡಮ್ ಅವರು ಇದ್ದಾರೆ. ವೇದಿಕೆಯಲ್ಲಿ ಎಲ್ಲ ಆತ್ಮೀಯ ಬಂಧುಗಳೇ, ಹಾಗೆ ನರಸನಾಯ್ಕ ದಿವಸ ಕಮಿಟಿ ಮೆಂಬರ್ ಸದಸ್ಯರು ಸಹ ಇದ್ದಾರೆ. ಪುರಸಭಾ ಮುಖ್ಯಾಧಿಕಾರಿ ನಟರಾಜ್ ಅವರು ಸಹ ಇದ್ದಾರೆ. ಎಲ್ಲ ಆತ್ಮೀಯ ಬಂಧುಗಳೇ.